ಏನಿವತ್ತು ಕಾಂಗ್ರೆಸ್ ಪಕ್ಷದ ಭ್ರಷ್ಟಾಚಾರದ ವಿರುದ್ಧ ಏನು ಬೆಂಗಳೂರಿಂದ ಮೈಸೂರು ಚಲೋ ಪಾದಯಾತ್ರೆ ನಮ್ದು ಈಗಾಗಲೇ ಮೂರನೇ ತಾರೀಕಿಂದ ಪ್ರಾರಂಭ ಆಗಿದೆ. ನಾವು ನಾಳೆ ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ, ಅದರಲ್ಲೂ ಸಾಗರ ವಿಧಾನಸಭಾ ಕ್ಷೇತ್ರದಿಂದ ಇವತ್ತು ನಾಳೆ ಆರನೇ ತಾರೀಕು ಪಾದಯಾತ್ರೆಗೆ ನಾವು ಇಲ್ಲೆಲ್ಲ ಹೊರಟಿದ್ದೆವು. ಇವತ್ತು ನಮ್ಮ ಕೊರಲಿಕಪ್ಪ ಶಕ್ತಿ ಕೇಂದ್ರ ಮತ್ತು ಆನಂದಪುರ ಶಕ್ತಿ ಕೇಂದ್ರದ ಎರಡು ಬಸ್ನಲ್ಲಿ ನಾವು ಸುಮಾರು ನೂರು ಜನ ನಾಳೆ ಹೋಗಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಆ ಪಾದಯಾತ್ರೆ ಯಶಸ್ವಿ ಆಗಲಿ ಮತ್ತು ಈ ಕಾಂಗ್ರೆಸ್ ಸರ್ಕಾರದ ಒಂದು ಭ್ರಷ್ಟಾಚಾರದ ವಿರುದ್ಧ ಜನಾಂದೋಲನವನ್ನು ಇಡೀ ರಾಜ್ಯಾದ್ಯಂತ ಜನ ಬಂದು ಪಾದಯಾತ್ರೆಗೆ ಇವತ್ತು ಬೆಂಬಲ ಸೂಚಿಸ್ತಾ ಇದ್ದಾರೆ. ಮತ್ತೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ರ ಈ ಭ್ರಷ್ಟಾಚಾರದ ವಿರುದ್ಧ ಜನ ಜನ ಬೆಂಬಲ ಸಿಗ್ತಾ ಇದೆ. ಅಲ್ಲಿ ನಾಳೆ ಹೋಗ್ತಾ ಇರೋದು ಮಂಡ್ಯದಿಂದ.
ನಿಡುಘಟ್ಟ.
ಇಲ್ಲಿ ನಾಳೆ ನಾವು ಹೋಗ್ತಾ ಇರೋದು ನಿಡುಘಟ್ಟದಿಂದ ಮಂಡ್ಯವರೆಗೂ ನಮ್ಮ ಸುಮಾರು ಹತ್ತು ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ನಮ್ಮ ಸಾಗರ ವಿಧಾನಸಭಾ ಕ್ಷೇತ್ರದಲ್ಲಿ ಹೋದಂಥ ಎಲ್ಲರೂ ಸಹ ಪಾಲ್ಗೊಂಡು ಅಲ್ಲಿ ಅಲ್ಲಿ ನಮ್ಮ ಈ ಮಾ ಈ ಕ್ಷೇತ್ರದ ಮಾಜಿ ಸಚಿವರು ಹಾಲಪ್ಪನವ್ರು ಇರ್ತಾರೆ, ಮತ್ತೆ ಎಲ್ಲ ನಮ್ಮ ಭಾಗದ ಮುಖಂಡರುಗಳು ಇರ್ತಾರೆ. ಅವ್ರ ಜೊತೆಗೆ ನಾವು ಸಹ ಹತ್ತು ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ನಾವು ನಾಡ್ದು ಊರಿಗೆ ಬರ್ತೀವಿ.